Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಮನೇಲಿ ಬೇಗನೆ ಎದ್ದು ಪೂಜೆ ಮಾಡಿ, ಮನೆಯೆಲ್ಲ ರಾತ್ರಿನೇ ಕ್ಲೀನ್ ಮಾಡಿದ್ದೆ. ಬೆಳಗ್ಗೆನೇ ಎದ್ದು ಪೂಜೆ ರೆಡಿ ಮಾಡಿ ಮಾ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನನ್ನ ಮಗಳು ಹಂಗೂ ಅವ್ಳ ಕೆಲಸ ಡ್ಯೂಟಿ ಐತೆ, ಬರೋಕ್ಕಾಗಲ್ಲ ಅಂತ ಹೇಳಿದ್ಲು. ನಾನು ನನ್ನ ಮಗ ಬಂದಿದ್ದ ಆಶ್ರಮ ಮೈಸೂರಲ್ಲಿರೋದು, ಇನ್ನು ಅವನು ಹೋದ್ಮೇಲೆ ಹೋಗೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ರೆಡಿಯಾಗಿ ಹೊರಟ್ವಿ. ಹೋದ್ವಿ. ಅಲ್ಲಿ ನೋಡಿದ್ರೆ ತುಂಬ ಜನ ಫ್ರೆಂಡ್ಸು. ದೇವಸ್ಥಾನ ಅಂತೂ ಇವತ್ತು ಶುಕ್ರವಾರ, ನಾಳೆ ಷಷ್ಠಿ ಅಂತ ಅಂದ್ಬಿಟ್ಟು ತುಂಬ ಜನ ಇದ್ದರು. ಕ್ಯೂ ಅಂತೂ ಒಂದು ನಾಲ್ಕೈದು ರೌಂಡ್ ಇತ್ತು. ಆದರೂ ಇನ್ನೇನು ಮಾಡೋದು, ಹೋದ್ವಿ. ಹೋಗಿ ಆಮೇಲೆ ನಾನು ನಿಂಬೆಹಣ್ಣು ದೀಪ ಹಚ್ಚಬೇಕಾಗಿತ್ತು. ನಿಂಬೆಹಣ್ಣು ಇರಲಿಲ್ಲ ಮನೇಲಿ. ಎಣ್ಣೆ ದೀಪ ಎಲ್ಲ ಇಟ್ಕೊಂಡಿದ್ದೀನಿ ನಾನು, ಕುಂಕುಮ ಅರಿಶಿನ ಎಲ್ಲ ಸಪ್ರೇಟಾಗಿ. ಆಮೇಲೆ ಹೋಗ್ಬೇಕಾದ್ರೆ ಇದು ಮಾಗಡಿ ರೋಡಲ್ಲಿರುವಂಥ ಅಂಗಳ ಪರಮೇಶ್ವರಿ ದೇವಸ್ಥಾನ ಫ್ರೆಂಡ್ಸ್. ಅದು ಸರಿಯಾಗಿ ಹಿಡಿಯೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ ನೋಡಿ. ಒಳಗಡೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಬರಬೇಕಾದ್ರೆ ಸಿಗುತ್ತೆ ದೇವಸ್ಥಾನ ಅದು. ಮತ್ತೆ ಬಂದ್ವಿ, ಇಳಿದ್ಬಿಟ್ಟು ಅಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಹಾಕಿರುವಂಥ ತರಕಾರಿ ಮಾರ್ಕೆಟ್ ಇದು ಫ್ರೆಂಡ್ಸ್. ಪಕ್ಕದಲ್ಲೇ ದೇವಸ್ಥಾನ ಪಕ್ಕದಲ್ಲೇ ಈ ಥರ ತರಕಾರಿಗಳನ್ನ ಹಾಕ್ಕೊಂಡಿದ್ದಾರೆ. ತುಂಬ ಏನು ತರಕಾರಿ ಬೇಕಾದರೂ ಅಕ್ಕಪಕ್ಕ ಹಳ್ಳಿಯವರೆಲ್ಲ ಬಂದು ಅಲ್ಲಿ ಹಾಕ್ಕೊಂಡಿರ್ತಾರೆ. ಸಿ ತರಕಾರಿ ಅಂತೂ ಫ್ರೆಶ್ಶಾಗಿ ಸಿಗುತ್ತೆ. ಮತ್ತೆ ಬಂದ್ವಿ, ಬಂದದ್ದೇ ನಿಂಬೆಹಣ್ಣು ಒಂದು ತಗೊಂಡು ಬಂದೆ. ಮನೇಲಿ ಇನ್ನೆಲ್ಲ ತಂದಿದ್ದೆ. ಮಾಮೂಲಿ ಒಂಬತ್ತು ದೀ ದೀಪ ಹಚ್ಚೋದು ನಾನು ಯಾವಾಗ್ಲೂ. ಅದನ್ನ ಕಟ್ ಮಾಡಿ ನಮ್ಮ ಅಜ್ಜಿನೂ ಎಲ್ಲನೂ ಹುಳಿನೆಲ್ಲ ಹಿಂಡಿ ಇದು ಮಾಡಿ ಕೊಟ್ಟರು. ಆಮೇಲೆ ನೀಟಾಗಿ ರೆಡಿ ಮಾಡಿಕೊಂಡು ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಸುಮಾರು ಹೇಳ್ದಾಗೆ ಒಂದು ನಾಲ್ಕೈದು ಕ್ಯೂ ಇತ್ತು. ಕ್ಯೂವಲ್ಲಿ ನಿಂತ್ಕೊಂಡೆ ಹೋದ್ವಿ. ಬಿಸಿಲು ಬೇರೆ ಸಖತ್ ಬಿಸಿಲು ಹೊಡಿತಾ ಇತ್ತು ಇವತ್ತು ಫ್ರೆಂಡ್ಸ್. ಆಮೇಲೆ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಅಲ್ಲಿ ಎರಡು ಲೈನ್ ಕ್ಯೂ ಕ್ಯೂ ಹೋದ್ವಿ. ಆಮೇಲೆ ದೀಪ ಇಟ್ಕೊಂಡಿದ್ದೀವಿ ಅಂತಲೇ ಬೇರೆ ಕ್ಯೂಗೆ ಶಿಫ್ಟ್ ಮಾಡಿಬಿಟ್ರು ನಮ್ಮನ್ನ, ಆ ಕಡೆಗೆ ಹೋಗಿ ಅಂತ. ತಿರ್ಗಾ ಆ ಕಡೆಯಿಂದ ಸುತ್ತಾಕೊಂಡು ಅಲ್ಲೊಂದು ಎರಡು ಮೂರು ಲೈನ್ ಸುತ್ತಾಕೊಂಡು ಬಂದ್ವಿ. ದೇವರಂತೂ ತುಂಬ ಚೆನ್ನಾಗಿ ಅಲರ ಅಲಂಕಾರ ಮಾಡಿದರು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಆಮೇಲೆ ನೋಡಿ ಊಟದ ಕ್ಯೂ ಇದು, ಅಷ್ಟು ಜನ ಊಟ ಊಟ ಅಂತೂ ಪೊಂಗಲ್ ಸಿಕ್ಕಾಪಟ್ಟೆ ಖಾರ ಮಾಡಿಬಿಟ್ಟಿದ್ರು, ಜಾಸ್ತಿ ತಿನ್ನೋಕ್ಕೆ ಆಗಲಿಲ್ಲ, ಒಂದು ಸ್ವಲ್ಪ ತಿಂದೆ. ಒಂದೇ ಸಲ ಹಾಕ್ಸ್ಕೊಂಡಿದ್ದು. ಸಿಹಿ ಪೊಂಗಲಂತೂ ಸ್ವಲ್ಪ ಹಾಕಿದ್ರು, ಖಾರ ಪೊಂಗಲಂತೂ ಒಂದು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ದೇವ್ರ ಪ್ರಸಾದ ಅಲ್ವಾ ತಿನ್ಕೊಂಡು ಆರಾಮಾಗಿ ಬರಬೇಕಾದ್ರೆ ಅಲ್ಲೇ ಮತ್ತೆ ಹೋಗಿ ತರಕಾರಿ ಎಲ್ಲ ತಗೊಂಡು ನೋಡಿ ಈಚೆ ಉಪ್ಪು ದೃಷ್ಟಿ ತೆಗೆದು ತೆಗೆದು ಹಾಕ್ತಾಯಿದ್ರು ದೇವಸ್ಥಾನದ ಮುಂದೆ. ಇದು ಗರುಡಗಂಬ, ಇಲ್ಲೂ ದೀಪ ಹಚ್ತಾಯಿದ್ರು. ನಾವು ಇಲ್ಲೆಲ್ಲ ಬೆಳಗ್ಗೆ ಅಂದರೆ ಜಾಸ್ತಿ ಟೈಮ್ ಆಗಲಿಲ್ಲ, ಬೇಗ ಬೆಳಗ್ಬಿಟ್ಟು ತಗೊಂಡೋಗಿ ದೀಪನ ಇಟ್ಬಿಟ್ವಿ, ಜಾಸ್ತಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಈ ರೀತಿ ಮುಗಿಸ್ಕೊಂಡ್ಬಂದ್ವಿ ಫ್ರೆಂಡ್ಸ್. ತರಕಾರಿ ಎಲ್ಲ ತಗೊಂಡು ಮನೆಗೆ ಬಂದ್ವಿ. Thank you for watching friends.